ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ ಗೃಹಲಕ್ಷ್ಮಿ ಯೋಜನೆಯ 15ನೇ ಕಂತಿನ ಹಣದ ಬಗ್ಗೆ ಏನು. ಅಂಡ್ ಇನ್ನೊಂದು ಮುಖ್ಯವಾದ ಮಾಹಿತಿ ಏನಪ್ಪಾ ಅಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷ ಇವಾಗ ಅಂದ್ರೆ ನಮ್ಮ ರಾಜ್ಯ ಸರ್ಕಾರ ಒಂದು ಹೊಸ ಯೋಜನೆಯನ್ನ ಜಾರಿಗೆ ತರ್ತಾ ಇದೆ. ಏನಪ್ಪಾ ಅದು ಯೋಜನೆ ಅಂತ ಹೇಳಿದ್ರೆ ಗೃಹಲಕ್ಷ್ಮಿ ಸ್ವಸಹಾಯ ಸಂಘ ಅಂತ ಹೇಳ್ಬಿಟ್ಟು, ಓಕೆನಾ? ಇದ್ರ ಬಗ್ಗೆ ಮೇ ಬಿ ಒಂದು ವರ್ಷದಿಂದನೇ ಚರ್ಚೆ ನಡೀತಾ ಇತ್ತು, ಗೃಹಲಕ್ಷ್ಮಿ ಸ್ವಸಹಾಯ ಸಂಘ ಅನ್ಬಿಟ್ಟು. ಈ ಸಿಟಿಗಳಲ್ಲಾಗಿರ್ಬೋದು ಅಥವಾ ಹಳ್ಳಿಗಳಲ್ಲಾಗಿರ್ಬೋದು ಸಂಘಗಳನ್ನ ಮಾಡ್ತೀರಾ ಅಲ್ವಾ ಮಹಿಳೆಯರು. ಸೊ ಅದ್ರಲ್ಲಿ ಒಂದಿಷ್ಟು ದುಡ್ಡನ್ನ ಕಟ್ಟೋದು ತಿಂಗಳ ತಿಂಗಳ, ಅದು ಒಂದು ವರ್ಷಕ್ಕೆ ಇಷ್ಟು ಅಂದ್ಬಿಟ್ಟು ದೊಡ್ಡ ಅಮೌಂಟ್ ಸಿಗತ್ತೆ ಅಂತ ಹೇಳಿ ಸಂಘ ಮಾಡ್ತೀರಲ್ಲ, ಅದೇ ರೀತಿ ಇದು ಸರ್ಕಾರದಿಂದಾನೇ ಸಂಘ, ಓಕೆನಾ? ಪ್ರತಿ ಹಳ್ಳಿ ಹಳ್ಳಿಗೂ ಕೂಡ ಗೃಹಲಕ್ಷ್ಮಿ ಸ್ವಸಹಾಯ ಸಂಘ ಅಂತ ಹೇಳಿ ತರ್ತಾ ಇದ್ದೀವಿ. ಅದಕ್ಕೆ ನೀವುಗಳು ಗೃಹಲಕ್ಷ್ಮಿಯರು ಪ್ರತಿ ತಿಂಗಳು ನಾವ್ 2-2 ಸಾವಿರ ರೂಪಾಯಿ ಕೊಡ್ತೀವಲ್ವಾ, ಅಂತ ಆ ಒಂದು 2,000 ರೂಪಾಯಿಲಿ ನೀವು 1,000ನಾದ್ರೂ ಕಟ್ಕೋಬಹುದು ಅಥವಾ 2,000 ರೂಪಾಯಿನಾದ್ರೂ ಆ ಗೃಹಲಕ್ಷ್ಮಿ ಸಂಘಕ್ಕೆ ಕಟ್ಕೋಬಹುದು, ಓಕೆನಾ? ಅದು ಒಂದು ವರ್ಷಕ್ಕೆ, ಓಕೆನಾ? ಒಂದು ವರ್ಷ ಆದ್ಮೇಲೆ ನಿಮ್ಗೆ ಎಷ್ಟು, ಈಗ 2-2 ಸಾವಿರ ಕಟ್ತೀರಾ ಅಂದ್ರೆ 24,000 ರೂಪಾಯಿ ಒಂದು ವರ್ಷಕ್ಕೆ ದುಡ್ಡಾಗಿರುತ್ತೆ. ಅದ್ರ ಜೊತೆಗೆ ಒಳ್ಳೆ ಬಡ್ಡಿ ಅಂದ್ರೆ ಸ್ವಲ್ಪ ಜಾಸ್ತಿ ಇಂಟ್ರೆಸ್ಟ್ ನ ಸೇರಿಸಿ ನಮ್ಮ ಗೃಹಲಕ್ಷ್ಮಿಯರಿಗೆ ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರ ಹೊರಟಿದೆ ಇವಾಗ. ಆಕ್ಚುಲಿ ಇದು ಯಾವಾಗ ಸ್ಟಾರ್ಟ್ ಆಗುತ್ತಪ್ಪ ಅಂತ ಹೇಳಿದ್ರೆ ಇನ್ನೇನು 2024 ಮುಗಿತಾ ಬಂತು. ಇದು ಆಲ್ರೆಡಿ ನವೆಂಬರ್ ಡಿಸೆಂಬರ್ ಒಂದೂವರೆ ತಿಂಗಳಿದೆ ಅಷ್ಟೇನೆ. ಸೊ ಇದನ್ನ 2025ರಿಂದ ಜಾರಿಗೆ ತರ್ತೀವಿ ಅಂತ ಹೇಳಿ ಹೇಳ್ತಾ ಇರುವಂತದ್ದು, ಓಕೆನಾ? ಸೊ ನೆಕ್ಸ್ಟ್ ಜನವರಿಯಿಂದ ಮೇ ಬಿ ಇದನ್ನ ಜಾರಿಗೆ ತಂದ್ಬಿಟ್ಟು ಎಲ್ರಿಗೂ ಕೂಡ ಪಬ್ಲಿಕ್ ಮಾಡ್ತಾರೆ. ಸೊ ಅವಾಗ ಒತ್ತಾಯ ಏನಿಲ್ಲ, ಓಕೆನಾ? ಸೊ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಈ ಸಂಘಕ್ಕೆ ದುಡ್ಡನ್ನ ಕಟ್ಟಿ ನಾನು ಒಟ್ಟಿಗೆ ಒಂದ್ ದೊಡ್ಡ ಅಮೌಂಟ್ ತಗೋಬೋದಲ್ಲ, ಅದರಿಂದ ನಮ್ಗೆ ಏನಾದ್ರೂ ಯೂಸ್ ಆಗುತ್ತಲ್ಲ ಅಂತ ಯಾರಾದ್ರೂ ಅನ್ಕೊಂಡ್ರೆ ಖಂಡಿತವಾಗ್ಲೂ ಗೃಹಲಕ್ಷ್ಮಿ ಸಂಘಕ್ಕೆ ನೀವು ಹಣವನ್ನ ಕಟ್ಟಬಹುದು. ಅಂಡ್ ಯಾವುದೇ ರೀತಿ ಅಲ್ಲಿ ಮೋಸ ಆಗೋದಿಲ್ಲ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. Because ಇದು ಸರ್ಕಾರನೇ ಖುದ್ದಾಗಿ ಸಂಘವನ್ನ ಮಾಡೋಕೆ ಹೊರಟಿದೆ. ಅಂಡ್ ಇದನ್ನ ನಾವೆಲ್ಲ ಗಮನಿಸಿದಾಗ ಇಲ್ಲಿ ನಮ್ಗಾಗಿರ್ಬೋದು ನಿಮ್ಗಾಗಿರ್ಬೋದು ಒಂದು ಡೌಟ್ ಬಂದೇ ಬರುತ್ತೆ. ಸರ್ಕಾರದ ಬಳಿ ಹಣ ಇಲ್ಲ ಅನ್ನೋದು ಖಂಡಿತವಾಗ್ಲೂ ಒಂದು 50% ಅಂತೂ ನಿಜನೇ ಆಗತ್ತೆ. ಯಾಕಂದ್ರೆ ಸುಮ್ ಸುಮ್ನೆ ಯಾರು ಕೂಡ ಈ ರೀತಿ ಸಂಘ ನಡೆಸ್ತೀವಿ ಅಂತ ಹೇಳೋದಿಲ್ಲ. ಸೊ ಈ ರೀತಿ ಸರ್ಕಾರ ಮಹಿಳೆಯರಿಗೆ ಏನ್ ದುಡ್ಡನ್ನ ಕೊಟ್ಟಿರುತ್ತೋ ಅದೇ ದುಡ್ಡನ್ನ ಮಹಿಳೆಯರು ಈ ಸಂಘಕ್ಕೆ ಅಂತ ಹೇಳಿ ಕಟ್ತಾರಲ್ವಾ, ಆಗ ಅದು ಸರ್ಕಾರಕ್ಕೆ ತಲುಪುತ್ತೆ. ಸೊ ಮುಂದಿನ ತಿಂಗಳಿಗೆ ಮತ್ತೆ ದುಡ್ಡು ಕೊಡೋದಕ್ಕೆ ಅದು ಆಗುತ್ತೆ ಅವ್ರಿಗೆ. ಅಂದ್ರೆ ಸ್ವಲ್ಪ ಈಗ ಬೇರೆಯವ್ರ ಹತ್ರ ಸಾಲ ತಗೊಳ್ಳೋದ್ರ ಬದಲು ಜನಗಳೇ ಈ ರೀತಿ ಸಂಘ ಕಟ್ಟಿದಾಗ ದುಡ್ಡು ಬರುತ್ತೆ, ಪ್ರತಿ ತಿಂಗಳು ಕೊಡ್ತಾ ಹೋಗ್ತಾರೆ. ಸೊ ಒಂದು ವರ್ಷಕ್ಕೆ ಮತ್ತೆ ನಾವು ಟೈಮ್ ನ ತಗೊಂಡು ಅವ್ರವ್ರದ್ದು ಇಂಟ್ರೆಸ್ಟ್ ಎಲ್ಲ ಸೇರಿಸ್ಬಿಟ್ಟು ಕೊಡೋ ಪ್ಲಾನ್ ಏನಾದ್ರೂ ಮಾಡಿದ್ಯಾ ಅಂತ ಹೇಳ್ಬಿಟ್ಟು ಅನುಮಾನ ಉಂಟಾಗ್ತಾ ಇದೆ. ಒಟ್ಟಾರೆ ಏನೇ ಆಗಿರ್ಲಿ ಅದು ಯಾವುದೇ ರೀತಿ ನಿಮ್ಗಳಿಗೆ ಮೋಸವಂತೂ ಆಗೋದಿಲ್ಲ. ಸೊ ಅಲ್ಲಿ ಇಲ್ಲಿ ಸಾಲ ಮಾಡೋದ ನಾವು ಕೊಡೋ ದುಡ್ಡಲ್ಲೇ ನಮ್ಗೆ ಮಹಿಳೆಯರೇ ಸಾಲ ಕೊಟ್ಟಂಗ ಆಗುತ್ತಲ್ಲ ಈ ಸಂಘದ ಪರವಾಗಿ ಅಂತ ಹೇಳಿ ರಾಜ್ಯ ಸರ್ಕಾರದ ಯೋಚನೆ ಇದ್ರೂ ಇರ್ಬೋದು. ಸೊ ಒಟ್ಟಾರೆ ನಿಮ್ಗೆ ಏನ್ ಅನ್ಸುತ್ತೆ ಅನ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ನೀವ್ ಯಾರಾದ್ರೂ ಸ್ವಸಹಾಯ ಸಂಘ ಗೃಹಲಕ್ಷ್ಮಿ ಸಂಘಕ್ಕೆ ಹಣವನ್ನ ಕಟ್ಟಲಿಕ್ಕೆ ರೆಡಿ ಇದ್ದೀರಾ ಅಂತಾನೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಆಗ ಅಟ್ಲೀಸ್ಟ್ ಸರ್ಕಾರಕ್ಕೆ ಒಂದು ಯೋಚನೆ ಇನ್ನ ಬೇರೆ ತರ ಯೋಚನೆ ಮಾಡ್ಲಿಕ್ಕೆ ಹೆಲ್ಪ್ ಆಗುತ್ತೆ, ಓಕೆನಾ? ಅಂದ್ರೆ ಗೃಹಲಕ್ಷ್ಮಿಯರು ರೆಡಿ ಇದಾರ ಸಂಘ ಮಾಡಿದ್ರೆ ದುಡ್ಡನ್ನ ಕಟ್ಲಿಕ್ಕೆ, ಅಥವಾ ಇಲ್ಲ ಈಗ 2,000 ರೂಪಾಯಿ ಏನ್ ಬರ್ತಾ ಇದೆಯೋ ನಮ್ಮ ಮನೆ ಖರ್ಚು ಮಾಡ್ತಾ ಇದೀವಿ, ಅಥವಾ ನಮ್ಮ ಸ್ವಂತಕ್ಕೆ ಏನೋ ಇದು ಯೂಸ್ ಆಗ್ತಾ ಇದೆ ಮೆಡಿಸಿನ್ಗೋ ಅಥವಾ ತರಕಾರಿಗೋ ಅಥವಾ ಇನ್ನೇನೋ ಮನೆ ರೇಷನ್ಗೆ ಏನಕ್ಕೂ ಹೆಲ್ಪ್ ಆಗುತ್ತೆ, ನಾವು ಸಂಘ ಗಿಂಗ ಮಾಡೋದಿಲ್ಲ, ಸೊ ನೀವು ಕೊಡ್ತಾ ಇರೋ ದುಡ್ಡನ್ನ ನಾವು ಹಂಗೆ ಖರ್ಚು ಮಾಡ್ಬಿಡ್ತೀವಿ ತಿಂಗಳ ತಿಂಗಳ, ಅಥವಾ ನಮ್ಮ ಹತ್ರನೇ ಕೂಡಿಟ್ಕೊಂತೀವಿ, ನಾವು ಸಂಘಕ್ಕೆ ಕಟ್ಟೋದಿಲ್ಲ ಅಂತ ಅನ್ನೋರು ಇದ್ರು ಕೂಡ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇದ್ರಲ್ಲಿ ಏನ್ ತಪ್ಪಿಲ್ಲ, ಓಕೆನಾ? ನಿಮ್ಗೆ ಏನ್ ಅನ್ಸುತ್ತೋ, ನಿಮ್ಮ ಅಭಿಪ್ರಾಯ ಏನೋ ಅದನ್ನ ಕಮೆಂಟ್ ಮೂಲಕ ವ್ಯಕ್ತಪಡಿಸಿದ್ರೆ ಸಾಕು. ಸೊ ಇದಿಷ್ಟು ಸದ್ಯಕ್ಕೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಬರ್ತಾ ಇರುವಂತದ್ದು. ಹಾಗೆ 15ನೇ ಕಂತಿನ ಹಣ ಹಾಗಾದ್ರೆ ಬಿಡುಗಡೆ ಯಾವಾಗ ಮಾಡ್ತಾರೆ ಅನಿತಾ ಅಂತ ಕೇಳೋದಾದ್ರೆ, ಸೊ ಇಲ್ಲಿ ನೀವು ಯಾವುದೇ ಟಿವಿ ಮಾಧ್ಯಮದಲ್ಲಿ ನೋಡಿದ್ರು ಕೂಡ 15ನೇ ಕಂತಿನ ಹಣ ಬರೋದೇ ಇಲ್ವೇನೋ ಅನ್ನೋ ರೀತಿನಲ್ಲಿ ಮಾತಾಡ್ತಾ ಇದ್ದಾರೆ. ಅಂಡ್ ವಿಪಕ್ಷಗಳಿಂದ ಮೊದಲಿಂದನೂ ಮಾತಾಡ್ಕೊಂಡು ಬರ್ತಾನೆ ಇದೆ, ಈ ಕಂತ್ ನಿಲ್ಲಿಸ್ತಾರೆ, ಆ ಕಂತ್ ನಿಲ್ಲಿಸ್ತಾರೆ, ನೋಡ್ತಾ ಇರಿ ಇನ್ ಬರೋದಿಲ್ಲ ಅನ್ಬಿಟ್ಟು. ಆದ್ರೆ ಪಕ್ಕಾ ಹೇಳ್ತಾ ಇದೀವಿ, ಸೊ ನಿಮ್ಗೆ 15ನೇ ಕಂತಿನ ಹಣಕ್ಕೆ ಯಾವುದೇ ರೀತಿ ಮೋಸ ಆಗೋದಿಲ್ಲ, 15ನೇ ಕಂತಿನ ಹಣ ಬಂದೇ ಬರುತ್ತೆ, ಓಕೆನಾ? ಅಂಡ್ ಈ ತಿಂಗಳಲ್ಲೇ ಬರುತ್ತೆ ಅಂತ ಹೇಳ್ಬಿಟ್ಟು ಒಂದು ಮಾತನ್ನ ಸಿಎಂ ಸಿದ್ದರಾಮಯ್ಯ ಸರ್ ಅವರೇ ಹೇಳಿದ್ರು. ಯಾಕಂದ್ರೆ ಹಣಕಾಸು ಇಲಾಖೆ ಆಲ್ರೆಡಿ ಬಿಡುಗಡೆ ಮಾಡಿದೆ ಅನ್ಬಿಟ್ಟು. ಆದ್ರೆ ಖಂಡಿತವಾಗ್ಲೂ ಈ ತಿಂಗಳು ನಿಮ್ಗೆ 15ನೇ ಕಂತಿನ ಹಣ ಬರೋದಿಲ್ಲ. Because ಇವತ್ತು ಎಷ್ಟು ಡೇಟ್ ಅಲ್ಲೇ 25, 26 ಇದೆ ಅಲ್ವಾ? ಸೊ ಈ ತಿಂಗಳು ಇನ್ನೇ 4 ದಿನ ಇದೆ. ಸೊ ಖಂಡಿತವಾಗ್ಲೂ ಈ ತಿಂಗಳು ಹಾಕೋದಿಲ್ಲ. ಮುಂದಿನ ತಿಂಗಳಲ್ಲಿ ಅಂದ್ರೆ ಡಿಸೆಂಬರ್ ತಿಂಗಳಲ್ಲಿ ನಿಮ್ಗೆ 15ನೇ ಕಂತಿನ ಹಣ ಬರುತ್ತೆ. ಅದು ಯಾವ ವೀಕಲ್ ಬರುತ್ತೆ, ಎಷ್ಟನೇ ತಾರೀಕಲ್ಲಿ ಬರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಚರ್ಚೆ ನಡೀತಾ ಇದೆ. ಸೊ ಅದು ನಮ್ಗೆ ಕಂಪ್ಲೀಟ್ ಆಗಿ ಪಕ್ಕಾ ಮಾಹಿತಿ ಸಿಕ್ಕಿದ ತಕ್ಷಣ ನೆಕ್ಸ್ಟ್ ವಿಡಿಯೋದಲ್ಲಿ ಇಂಥ ದಿನನೇ ಬರುತ್ತೆ, ಇಂಥ ವೀಕ್ ಅಲ್ಲಿ, ನೆಕ್ಸ್ಟ್ ಮಂತ್ ಅಲ್ಲಿ ಬರುತ್ತೆ 15ನೇ ಕಂತಿನ ಹಣ ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಎಲ್ರು ಕೂಡ 15ನೇ ಕಂತಿಗೆ ವೆಯ್ಟ್ ಮಾಡ್ತಾ ಇದ್ದೀರಾ. ಸೊ ಖಂಡಿತ ಸಿಗತ್ತೆ, ಯೋಚನೆ ಮಾಡಕ್ ಹೋಗ್ಬೇಡಿ, ನಿಮ್ಮ ಖರ್ಚಿಗೆ ಅದು ಹಾಗೆ ಆಗತ್ತೆ, ಓಕೆನಾ? ಇದಿಷ್ಟು ಲೇಟೆಸ್ಟ್ ಆಗಿ ಅಪ್ಡೇಟ್ ಬಂದಿದ್ದಂತದ್ದು. ಅಂಡ್ ಈಗೆಲ್ಲ BPL ration card ಗಳು ಬೇರೆ ರದ್ದಾಗ್ತಾ ಇದೆ. ಸಾಕಷ್ಟು 13 ಲಕ್ಷಕ್ಕಿಂತ ಹೆಚ್ಚು BPL ration ಕಾರ್ಡ್ಗಳು ರದ್ದಾಗ್ತಾ ಇದೆ. ಸೊ ಅದ್ರ ಬಗ್ಗೆ ನಾನು ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ ಅಲ್ಲಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ರದ್ದಾಗಿರೋದನ್ನು ಕೂಡ ನೀವು ಮತ್ತೆ BPL ಗೆ ಜಾಯಿನ್ ಆಗ್ಬೋದು. ಹಾಗೆ BPL ಇಂದ APL ಗೂ ಕೂಡ ಸಾಕಷ್ಟು ಜನ ವರ್ಗಾವಣೆ ಮಾಡಿದ್ದಾರೆ. ಅಂಡ್ ನಿಮ್ಗಳಿಗೆ ಸಾಕಷ್ಟು ಕನ್ಫ್ಯೂಷನ್ ಇದೆ, ಈ BPL ಇಂದ APL ಗೆ ನಮ್ಮನ್ನ ವರ್ಗಾವಣೆ ಮಾಡಿದಾರಲ್ಲ, ನಮ್ಗೆ ಗೃಹಲಕ್ಷ್ಮಿ ಯೋಜನೆ ದುಡ್ಡು ಸಿಗುತ್ತಾ ಇಲ್ವಾ ಅನಿತಾ ಅಂತ ಹೇಳ್ಬಿಟ್ಟು. ಶಮಂತ್ ಯೂಟ್ಯೂಬ್ ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಚಾನಲ್ ಅಲ್ಲಿ ಕೂಡ ವಿಡಿಯೋನ ವಾಚ್ ಮಾಡ್ತಾ ಇದ್ರೆ ನಿಮ್ಗೆ ಎರಡು ಚಾನಲ್ ಅಲ್ಲೂ ಕೂಡ ನಿಮ್ಗೆ ಬೇಕಾಗಿರುವಂತಹ ಮಾಹಿತಿನ ಖಂಡಿತವಾಗ್ಲೂ ನಾನು ನಿಮ್ಗೆ ತಲುಪಿಸ್ತಾ ಇರ್ತೀನಿ, ಓಕೆನಾ? ಸಾಕಷ್ಟು ವರ್ಕ್ ಫ್ರಮ್ ಹೋಮ್ ಜಾಬ್ ಬಗ್ಗೆ ಆದಷ್ಟು ವಿಡಿಯೋನ ಮಾಡಕ್ಕೆ ಟ್ರೈ ಮಾಡಿ. ನಿಮ್ ಮೇಲೆ ನಂಬಿಕೆ ಇದೆ ನಮ್ಗೆ, ಜೆನ್ಯೂನ್ ಆದಂತ ವರ್ಕ್ ಫ್ರಮ್ ಜಾಬ್ ನ ನೀವು ಹೇಳ್ತೀರಾ ಅಂತ ಹೇಳಿ ಕೇಳ್ತಾ ಇದ್ರಿ. ಸೊ ಖಂಡಿತವಾಗ್ಲೂ ಇನ್ ಮುಂದೆ ಅದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋಣ, ಫ್ರಮ್ ಹೋಮ್ ಜಾಬ್ ಗಳನ್ನ ಹೇಳ್ಕೊಟ್ರೆ ಅಂತ ಅನ್ಕೊಂಡಿದೀನಿ. ಆದಷ್ಟು ಜೆನ್ಯೂನ್ ಆಗಿರೋದನ್ನ ಖಂಡಿತವಾಗ್ಲೂ ನಾಳೆಯಿಂದನೇ ಹುಡುಕ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಸೊ ನನ್ಗೆ ಅದು ಪಕ್ಕಾ ಜೆನ್ಯೂನ್ ಇದೆ, ಇದರಲ್ಲಿ ಜನಗಳಿಗೆ ಯಾವ್ದು ಮೋಸ ಆಗೋದಿಲ್ಲ ಅಂತ ಹೇಳಿ ತಿಳ್ಕೊಂಡ್ರೆ ನಿಮ್ಗಳಿಗೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಅಂಡ್ ಒಂದು ಮೀಶೋದ್ರ ಬಗ್ಗೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಅಂದ್ರೆ ಮೀಶೋ ಆಪ್ ಇಂದಾನೆ ನೀವು ಮನೇಲೇ ಕುತ್ಕೊಂಡು ದುಡ್ಡು ಮಾಡಬಹುದು ಅಂದ್ಬಿಟ್ಟು. ಅದ್ರ ಬಗ್ಗೆ ಸಾಕಷ್ಟು ಜನ ಕೇಳ್ತಾ ಇದ್ದೀರಾ. ಅದ್ರ ಬಗ್ಗೆ ಮತ್ತೆ ಇನ್ನೊಂದು ವಿಡಿಯೋನ ಮಾಡಿ, ಅಂದ್ರೆ ಇನ್ನೂ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿ, ಅದು ಉಪಯೋಗ ಆಗ್ತಾ ಇದೆ ನಮ್ಗೆ ಅಂತ ಹೇಳ್ಬಿಟ್ಟು. ಖಂಡಿತ ಇನ್ನೊಂದು ವಿಡಿಯೋದಲ್ಲಿ ಮೀಶೋದಲ್ಲಿ ನೀವು ಹೆಂಗೆ ದುಡ್ಡು ಮಾಡ್ಬೋದು ಮನೇಲಿ ಕುತ್ಕೊಂಡು ಅನ್ನೋದ್ರ ಬಗ್ಗೆ ತುಂಬಾ ಈಸಿಯಾಗಿ ಸರಳವಾಗಿ ಎಕ್ಸ್ಪ್ಲೈನ್ ಮಾಡಿ ಹೇಳ್ತೀನಿ, ಓಕೆನಾ? ಸದ್ಯಕ್ಕೆ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಮತ್ತೆ ಸಿಗ್ತೀನಿ. ಇದೇ ರೀತಿ ಹೊಸ ಹೊಸ ವಿಷಯಗಳು ನಿಮ್ಗೆ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ? ನೀವು ಫ್ರೀ ಇರೋ ಟೈಮ್ ನಲ್ಲಿ ಒಂದ್ 10ರಿಂದ 12 ನಿಮಿಷ ಟೈಮ್ ಕೊಟ್ಟು ನಮ್ಮ ಚಾನಲ್ ಅಲ್ಲಿ ವಿಡಿಯೋನ ನೋಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಉಪಯೋಗ ಆಗುವಂತ ಮಾಹಿತಿಯನ್ನೇ ನೀಡ್ತಾ ಇರ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಅಂಡ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗಾದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಗೆ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.